ನಿಮ್ಮ ಹತ್ರ ಇಸ್ಕೊಂಡಿದ್ದ ದುಡ್ಡನ್ನ ಬಡ್ಡಿ ಸಮೇತ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ ಅಣ್ಣ.
ಸರಿಯಾಗಿ ಮುಂಚೆನೆ ತಗೊಂಡಿದ್ದ ದುಡ್ಡು ಕೊಟ್ಬಿಟ್ಟಿದ್ರೆ ನಿನಗೆ ಬೈಯೋ ಅವಕಾಶನೇ ಬರ್ತಾ ಇರ್ಲಿಲ್ಲ.
ಎಲ್ಲ ನನಗೆ ಗ್ರಾಚಾರ. ಆಗ ದುಡ್ಡನ್ನ ಕೊಡಕ್ಕಾಗದೇ ಇರೋಂಥ ಟೈಮು, ಅದಕ್ಕೆ ನೀವು ನನ್ನನ್ನು ಬೈದ್ಬಿಟ್ರಿ. sandhya, ಆ ದುಡ್ಡನ್ನು ಕೊಡು.
ತಗೊಳ್ಳಿ.
ತಗೊಳ್ಳಿ ಅಣ್ಣ. ನಾನೇನು ಬರ್ತೀನಿ ಬರ್ತೀನಿ, ಬಾಮ್ಮ.
ಮುರುಗ, ಸ್ವಲ್ಪ ಕೂತ್ಕೋ.
ಏನು ಅಂತ ಹೇಳಿ.
ಇಲ್ಲೋಡು, ನಿನಗೆ ಯಾವಾಗ ದುಡ್ಡು ಬೇಕಿದ್ರು ನನ್ನ ಹತ್ರ ಕೇಳು ಮುರುಗ.
ಬೇಡ ಅಣ್ಣ, ಒಂದು ಸಲ ಪಟ್ಟಂತ ಕಷ್ಟನೇ ಸಾಕು. ಅಗತ್ಯಕ್ಕಿಂತ ಆಸೆ ಪಡೋದು ತಪ್ಪು, ನಮ್ಮ ಯೋಗ್ಯತೆಗೆ ಮೀರಿ ಸಾಲನ್ ಮಾಡೋದು ತಪ್ಪು ಅಂತ ನನಗೆ ಅರ್ಥ ಆಗೋಯ್ತು.
ದಿನೇಶ್ ಸರ್, ನಿಮ್ಮತ್ರ ಸಾಲ ತಗೊಂಡಾಗ್ಲಿಂದ ನಮ್ ನೆಮ್ಮದಿನೇ ಹೊರ್ಟೋಯ್ತು.